സക ಆಜി് ಭാരി ചനതകാಣ සಂത. 1 ඒ ദവස්್ഥാන ಬದು കമോനು വിചരോನു സാ ಶിത හಡയല തെ ಶിലെಪತ್രവരി കികണ തಗലെ കാംസൂർക്കೆಲ್ലെ തെ ಶിල්പി തപതರരി തಗൽ കാംസൂർ ರതന തെ തരാരി മോ തോയുು പെട്ടു ത്തശില്. ಸುರೇ ಪತ್ರ ಪಟು ತೆ ಪತ್ರಾನ ಜೋರ ಕಿಂಚು ಸೂರ ಕೆಲೆ ಅಯ್ಯೋ ಮಕ್ಕ ಬಾರಿ ದುಖ ಸಕಲ ಮಕ್ ಮಾರ ಸೋಣ ಸೋಡಿ ಮೊಳ ಶಿಲ್ಪೀನ ಬದಿಂದ ಕಾಣಬೀನ್ ಅನಿ ಅನ್ನ ಅನ್ಯ ಕಳ್ಳೆ ಪರಾ ವ ಸ್ಲ್ಪ ಪೆಟು ಮಾರತಾನೆ ಪರ ಲಿ ಇಲ್ಲರಿ ಸ್ಲ್ಪ ಪೆಟು ಜಲ್ಲರ ಪರಾ ವರಾ ತಡಸಿನ ಜಾಯನ ಪರಾ ಕಿಂಚ ಮಾರಲೆ ಅನಿ ಪೆಟು ತಡಸಿನ ಜಾಯನ ರಬ್ಬಾಯ ತಜೇ ಸಾನ ಆಕೃತಿ ಯೋನ್ ಜಲ್ಲರಿ ಶಿಲ್ಪನೆಯ ಪತ್ರೆ ಕಾಣ ಬದಿನ್ ದರಲೆ ಅನಿ ತಿ ಪರಾ ಕಡಲೆ ಪರಾ ವಯರ ಮೊಳ ಧನೂ ಪೆಟು ಮಾರು ಸೂರ ಕೇ ಜನ ಪತ್ರ ಗಲಾಟ ಕನ್ನ ಕಿಲ ಪೆಟು ಮಾರಲಿ ತೀ ಪರ ಛಂದ ಆಕೃತಿ ಘನು ದೂಪಾಂತೂ ಆಯ್ಲೆ ತಾವಳ ದೇವಸ್ಥಾನ ಉದ್ಘಾಟನ ಸಮಾರಂಭ ಜೊತಾನಾ ಛಂದ ಆಕಾರ ಎಲ್ಲ ಪತ್ರ್ಭಗುಡಿ ಭರ ಸ್ಥಾಪನೆ ಕೊನ ತ ಸ್ಥಾನ ದಿಲ್ಲ ಸ್ವಲ್ಪ ಪೆಟು ತಡಸೆಲೆ ಪರ हुमरारी गल्ले एक पेटू पडचे भीतर किंच मारलेल तस फात होऊन भाईरी मेटार भरले देवास्थान उद्घाटन झाले नंतर भक्तजन नित्य थं देवाक दर्शना येत तशी लिंची एन कसं जात चपला पाय्यानं त्या मेटार चढ नित्य त्या चपला पाय्याचे धुळी ता तशिले त्यांची हुमराक एक नमस्कार गान भीत वत भक्त ಭರದ ನಿತ್ಯ ಮತ್ತೆ ಬಾಕ್ಸೂನು ಸಾಷ್ಟಾಂಗ ನಮಸ್ಕಾರ ಶಿಲಿಂಚಿ. ಶಿಲೆಂಚ ಕಾಣಿಚೆ ತರ್ಯ ಕಸಮರಿ ಅಂಗೇಲೆ ಗುರು ಅರ್ಯಾನ ಆ ಆನ್ಅಮಾನ ಪುರಾಮ ಬೋಧನ ದಾ ವಿಷೇತನ ಪೆಟ್ಟು ಮೋ ಲೆ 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 ಲೆಕ್ಕರಿ ಅೈಫಂತ ಇಲ್ಲ ಕಠಿಣ ಪರಿಸ್ಥಿತಿ ಆಸ್ ಪಡಲೆಂಜಸ್ ಕಸಮಾ ತೀರು ಸುಖ ಪಳನ ಭಾವ ತೆ ಪೂರ ಎ ಎದ್ರಸ ರಾ ಕಾವಳಿ ಆಗಲಿ ಭತರ ಜಾನವರಾ ಎ ನವೀನ ಮನುಷ್ಯ ಯಾ ಕಿಲ ಮೂ ಮೂರ್ತಿ ರೂಪಾರಸ್ತ ಸಕ್ಕಡ ಜನ ಮರ್ಯಾದ್ಯು ದಿನ್ ಎದುರು ನಮಸ್ಕಾರ ಕತ್ತಚ ನಾಲ್ಲಾ ಹುಮ್ರಾ ಮೊಣಕೆ ನಾ ಮೆಟಾ ಮುಂಕೆ ಜಾನ್ ವೆ ತುಮಕೆ ಕಾಣಿ ಖುಷ ಜೊ ಲೆ ಪಂತ್ ಒಟ್ಟು ಲೆಕ್ತಾ ಪಂತ್ ಅನ್ಕಾ ನಮಸ್ಕಾರ that's